ನಿರೀಕ್ಷೆಯಂತೆ ಬಿಹಾರದಲ್ಲಿ india ಮೈತ್ರಿಕೂಟದ ಸರ್ಕಾರ ಅಂತ್ಯ ಆಗಲಿದೆ. india ಮೈತ್ರಿಕೂಟದಿಂದ ಜೆಡಿಯು ನಾಯಕ nitish kumar ಅವರು ಹೊರಬರಲಿದ್ದಾರೆ. ಬಿಹಾರದ ಮುಖ್ಯಮಂತ್ರಿ nitish kumar ಅವರು ಮತ್ತೆ ಬಿಜೆಪಿಯ ಜೊತೆಗೆ ಸಖ್ಯವನ್ನು ಮಾಡಲಿದ್ದಾರೆ. ಎನ್ ಡಿ ಎ ಮೈತ್ರಿಕೂಟದ ಒಳಗಡೆ ಸೇರಿಕೊಳ್ಳಲಿದ್ದಾರೆ. ಭಾನುವಾರ ಅಂದ್ರೆ ನಾಡಿದ್ದು nitish kumar ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ನಿಯಮಗಳ ಪ್ರಕಾರ ರಾಜೀನಾಮೆ ಕೊಡಬೇಕಾಗತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಈಗ ಮುಖ್ಯಮಂತ್ರಿಯಾಗಿ nitish kumar ಅವರು ಮುಂದುವರಿಯುತ್ತಿರುವಂತದ್ದು india ಮೈತ್ರಿಕೂಟದ ಶಾಸಕಾಂಗ ಪಕ್ಷದ ನಾಯಕರಾಗಿ. ಸೊ ಬಿಜೆಪಿಯ ಜೊತೆಗೆ ಸರ್ಕಾರ ರಚನೆ ಮಾಡ್ತಿರುವ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ nitish kumar ಅವರು ರಾಜೀನಾಮೆ ಕೊಡಬೇಕಾಗತ್ತೆ, ತಮ್ಮದೇ ಹೊಸ ಸಂಪುಟವನ್ನ ರಚನೆ ಮಾಡ್ಕೋಬೇಕಾಗತ್ತೆ. ಸೊ ಭಾನುವಾರ nitish kumar ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾ ಇದ್ದ ಹಾಗೆ ಇಡೀ ಸಂಪುಟವೇ, ಕ್ಯಾಬಿನೆಟ್ ಬರ್ಖಾಸ್ತ್ ಆಗ್ಬಿಡುತ್ತೆ. ರಾಜೀನಾಮೆ ಕೊಟ್ಟ ಬಳಿಕ ರಾಜ್ಯಪಾಲರ ಎದುರು ಬಿಜೆಪಿ ಮತ್ತು ಜೆಡಿಯುನ ಮುಖಂಡರು, ಅಂದ್ರೆ ಮುಖ್ಯಮಂತ್ರಿ nitish kumar ಅವರ ನೇತೃತ್ವದಲ್ಲಿ ಜೆಡಿಯು ಮತ್ತು ಬಿಜೆಪಿಯ ಮತ್ತೆ ಎನ್ ಡಿ ಎ ಮೈತ್ರಿಕೂಟದಲ್ಲಿರುವಂತಹ ಇತರೆ ಪಕ್ಷಗಳ ನಾಯಕರು ರಾಜ್ಯಪಾಲರ ಮುಂದೆ ಹಕ್ಕು ಮಂಡನೆಯನ್ನ ಮಾಡ್ತಾರೆ. ನಮ್ಮ ಮೈತ್ರಿಕೂಟಕ್ಕೆ ಬಹುಮತ ಇದೆ, ನಮ್ಮನ್ನ ಸರ್ಕಾರ ರಚನೆಗೆ ಆಹ್ವಾನ ಕೊಡಬೇಕು ಅಂತೇಳಿ ಎಗೇನ್ ಮುಖ್ಯಮಂತ್ರಿಯಾಗಿ nitish kumar ಅವರು ಪ್ರಮಾಣ ವಚನ ಸ್ವೀಕರಿಸಬೇಕಾಗತ್ತೆ. ವಿಧಾನಸಭೆಯಲ್ಲಿ nitish kumar ಅವರು ಮತ್ತೊಮ್ಮೆ ತಮ್ಮ ಬಹುಮತವನ್ನ ಸಾಬೀತುಪಡಿಸಬೇಕಾಗತ್ತೆ. ಎನ್ ಡಿ ಎ ಮೈತ್ರಿಕೂಟದ ನಾಯಕನಾಗಿ ಬಿಹಾರದ ಮುಖ್ಯಮಂತ್ರಿಯಾಗಿ ಹೊಸದಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ ಬಳಿಕ ಫಾರ್ಮುಲಾಗಳ ಪ್ರಕಾರ ಮುಖ್ಯಮಂತ್ರಿ ಸ್ಥಾನ nitish kumar ಅವರ ಬಳಿಯೇ ಉಳಿಯಲಿದೆ. ಅಂದ್ರೆ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿದ್ದಾರೆ. ಬಿಜೆಪಿಯ ಕಡೆಯಿಂದ ಇಬ್ಬರನ್ನ ಉಪಮುಖ್ಯಮಂತ್ರಿಗಳನ್ನಾಗಿ ಮಾಡಬಹುದು ಎನ್ನುವಂಥದ್ದು ಮಾಹಿತಿ. ಮಾಹಿತಿಗಳ ಪ್ರಕಾರ ಇ ಬಿ ಸಿ ಸಮುದಾಯಕ್ಕೆ ಸೇರಿದಂತಹ, ಅಂದ್ರೆ ನೋನಿಯಾ ಸಮುದಾಯಕ್ಕೆ ಸೇರಿದಂತಹ ರೇಣು ದೇವಿಯವರನ್ನ ಉಪಮುಖ್ಯಮಂತ್ರಿಯನ್ನಾಗಿ ಬಿಜೆಪಿ ಮಾಡಬಹುದು. ರೇಣು ದೇವಿಯವರು ಎರಡು ಸಾವಿರದ ಇಪ್ಪತ್ತರಿಂದ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ಎರಡರವರೆಗೆ, ಅಂದ್ರೆ ಈ ಹಿಂದೆ nitish kumar ಅವರು ಎನ್ ಡಿ ಎಯಲ್ಲಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ರೇಣುದೇವಿಯವರು ಮೊದಲ ಬಾರಿಗೆ ಉಪಮುಖ್ಯಮಂತ್ರಿಯಾಗಿದ್ದರು. ಆ ಮುಖಾಂತರ ಬಿಹಾರದ ಮೊದಲ ಮಹಿಳಾ ಉಪಮುಖ್ಯಮಂತ್ರಿ ಎನ್ನುವಂತಹ ಹೆಗ್ಗಳಿಕೆಗೂ ಕೂಡ ರೇಣುದೇವಿ ಅವರು ಪಾತ್ರರಾಗಿದ್ದರು. ರೇಣುದೇವಿ ಅವರ ಜೊತೆ ಜೊತೆಗೆ ಈ ಹಿಂದೆ nitish kumar ಅವರ ಕ್ಯಾಬಿನೆಟ್ನಲ್ಲಿ ಉಪಮುಖ್ಯಮಂತ್ರಿಯಾಗಿದ್ದಂತಹ, ಈಗ ರಾಜ್ಯಸಭಾ ಸಂಸದರಾಗಿರುವಂತಹ ಸುಶೀಲ್ ಕುಮಾರ್ ಮೋದಿ ಅಥವಾ ಈಗ ಕೇಂದ್ರ ಸಚಿವರಾಗಿರುವಂತಹ ನಿತ್ಯಾನಂದ ರಾಯ್ ಸೇರಿದಂತೆ ಕೆಲವರ ಹೆಸರು ಬರ್ತಾ ಇದೆ. ಸೊ ಇಬ್ಬರು ಡೆಪ್ಯೂಟಿ ಸಿಎಂಗಳು ಬಿಜೆಪಿಯ ಕಡೆಯಿಂದ ಇರಬಹುದು nitish kumar ಅವರ ಕ್ಯಾಬಿನೆಟ್ನಲ್ಲಿ ಎನ್ನುವಂಥದ್ದು ಮಾಹಿತಿ. ಸೊ ಫೈನಲಿ ಲೋಕಸಭಾ ಎಲೆಕ್ಷನ್ಗೂ ಮೊದಲೇ india ಮೈತ್ರಿಕೂಟ ಅಂತ್ಯ ಆಗತ್ತೆ. ಬಲಾಬಲದ ಲೆಕ್ಕಾಚಾರಕ್ಕೆ ಬರೋದಾದ್ರೆ ಬಿಹಾರದಲ್ಲಿರುವಂತಹ ಒಟ್ಟು ವಿಧಾನಸಭಾ ಕ್ಷೇತ್ರಗಳು ಇನ್ನೂರ ನಲವತ್ತ ಮೂರು. ಸರ್ಕಾರ ರಚನೆಗೆ ಹಾಫ್ the mark ಅಂದ್ರೆ ಅರ್ಧದಷ್ಟು ಅಂತ ಹೇಳಿದ್ರೆ ನೂರ ಇಪ್ಪತ್ತ ಎರಡು ಶಾಸಕರ ಬಲ ಬೇಕು. ಎನ್ ಡಿ ಎ ಮೈತ್ರಿಕೂಟದ ಒಳಗಡೆ ಬಿಜೆಪಿ ಎಪ್ಪತ್ತೆಂಟು ಶಾಸಕರನ್ನು ಹೊಂದಿದೆ, ಜೆಡಿಯು ನಲವತ್ತೈದು ಶಾಸಕರನ್ನು ಹೊಂದಿದೆ. ಮಾಂಝಿ ಅವರ ಪಕ್ಷ ಮಾಂಝಿ ಅವರ ಪಕ್ಷ ಎಚ್ ಎ ಎಂ ಹಿಂದೂಸ್ತಾನಿ ಅವಾಮಿ ಮೋರ್ಚಾ ನಾಲ್ಕು ಶಾಸಕರನ್ನು ಹೊಂದಿದೆ. ಒಬ್ಬ ಪಕ್ಷೇತರ ಶಾಸಕ ಎನ್ ಡಿ ಎ ಮೈತ್ರಿಕೂಟಕ್ಕೆ nitish kumar ಅವರ ಸರ್ಕಾರಕ್ಕೆ ಬೆಂಬಲವನ್ನು ಕೊಡಬಹುದು. ಅಲ್ಲಿಗೆ ನೂರ ಇಪ್ಪತ್ತ ಎಂಟು ಶಾಸಕರ ಬಲದೊಂದಿಗೆ ಸರ್ಕಾರ ರಚನೆ ಆಗಬಹುದು ಎನ್ನುವಂಥದ್ದು ಮಾಹಿತಿ. ನೂರ ಇಪ್ಪತ್ತ ಎರಡು ಶಾಸಕರ ಬಲ ಬೇಕಾಗಿರುವಂಥದ್ದು. ಸೊ ಬಹುಮತಕ್ಕಿಂತ ಆರು ಮಂದಿ ಶಾಸಕರು ಹೆಚ್ಚಿದ್ದಾರೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಸದ್ಯದ ಲೆಕ್ಕಾಚಾರದ ಪ್ರಕಾರ. ಇನ್ನು ಯು ಪಿ ಎ ಮೈತ್ರಿಕೂಟ, ಆರ್ ಜೆ ಡಿ ನೇತೃತ್ವದ ಯು ಪಿ ಎ ಮೈತ್ರಿಕೂಟಕ್ಕೆ ಬರೋದಾದ್ರೆ ಆರ್ ಜೆ ಡಿ ಎಪ್ಪತ್ತ ಒಂಬತ್ತು ಶಾಸಕರನ್ನು ಹೊಂದಿದೆ, ಕಾಂಗ್ರೆಸ್ ಹತ್ತೊಂಬತ್ತು ಶಾಸಕರನ್ನು ಹೊಂದಿದೆ, C P I M L ಹನ್ನೆರಡು ಶಾಸಕರನ್ನು ಹೊಂದಿದೆ, ಸಿ ಪಿ I M ಎರಡು ಶಾಸಕರನ್ನು ಹೊಂದಿದೆ, ಸಿ ಪಿ ಐ ಎರಡು ಶಾಸಕರನ್ನು ಹೊಂದಿದೆ, ಎಂ I M Asaduddin Owaisi ಅವರ ಪಕ್ಷ ಒಬ್ಬ ಶಾಸಕರನ್ನು ಹೊಂದಿರುವಂಥದ್ದು. ಸೊ ಬಹುಮತಕ್ಕೆ ಬೇಕಾದಂತಹ ಶಾಸಕರಿಗಿಂತ ಆರು ಮಂದಿ ಹೆಚ್ಚುವರಿ ಶಾಸಕರನ್ನ ಎನ್ ಡಿ ಎ ಮೈತ್ರಿಕೂಟ ಸದ್ಯದ ಮಟ್ಟಿಗೆ ಸುಭದ್ರ. ಮಾಹಿತಿಗಳ ಪ್ರಕಾರ ಕಾಂಗ್ರೆಸ್ನ ಶಾಸಕರಿಗೆ ಆಪರೇಷನ್ ಕಮಲ ಮಾಡಬಹುದು ಬಿಜೆಪಿ ಎನ್ನುವಂಥದ್ದು ಎನ್ನುವ ಮಾಹಿತಿ ಕೂಡ ಇದೆ. ಆಪರೇಷನ್ ಕಮಲ ಮಾಡಬಹುದು ಬಿಜೆಪಿ ಅಂತೇಳಿ. ಇನ್ ಕೇಸ್ ಆಫರ್ ಆಪರೇಷನ್ ಕಮಲ ಏನಾದರೂ ಆದರೆ ಅಂತಹ ಸಂದರ್ಭದಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಬಲಾಬಲ ಇನ್ನಷ್ಟು ಹೆಚ್ಚಾಗುತ್ತೆ. ಸೊ ಇದು ಸದ್ಯಕ್ಕಿರತಕ್ಕಂಥ ಲೆಕ್ಕಾಚಾರ. ಸೊ ಲೋಕಸಭಾ ಚುನಾವಣೆಗೂ ಮೊದಲೇ nitish kumar ಅವರು ಬಣವನ್ನ ಬದಲಾಯಿಸಿ ಬದಲಾಯಿಸಲಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಬಿಜೆಪಿ ಸಖ್ಯ ತೊರೆದು ಅದಾದ ಬಳಿಕ ಎಂ ಜಿ ಬಿ ರಚನೆ ಮಾಡಿಕೊಂಡು ಸರ್ಕಾರ ರಚನೆ ಬಂತು ಎರಡು ಸಾವಿರದ ಹದಿನೈದರಲ್ಲಿ. ಎರಡು ಸಾವಿರದ ಹದಿನೈದರಲ್ಲಿ ಆರ್ ಜೆ ಡಿ ಕಾಂಗ್ರೆಸ್ನ ಜೊತೆಗೆ ಸಖ್ಯ ಮಾಡಿಕೊಂಡು ಮುಖ್ಯಮಂತ್ರಿ ಕೂಡ ಆದರು. ಅದಾದ ಬಳಿಕ ಎಗೇನ್ ಹೊರಬಂದರು, ಮತ್ತೆ ಹೋದರು, ಈಗ ಮತ್ತೆ ಬಿ ಜೆ ಪಿಯ ಕಡೆಗೆ ಬರ್ತಾ ಇದ್ದಾರೆ. ಸೊ ಇದು ಪೊಲಿಟಿಕಲ್ ಸಿನಾರಿಯೋ ಬಿಹಾರದ್ದು. ಹೇಗೆ ಕುಮಾರಸ್ವಾಮಿಯವರು ಅತಂತ್ರ ಸರ್ಕಾರವನ್ನ ರಚನೆ ಮಾಡಿದ್ರು, ಎಗೇನ್ ಕುಮಾರಸ್ವಾಮಿ ಅವರ ತರನೇ nitish kumar ಅವರ ಕತೆ. ಇಲ್ಲಿ ಕುಮಾರಸ್ವಾಮಿ ಅವರು ಈ ಹಿಂದೆ ಯಡಿಯೂರಪ್ಪನವರ ಸರ್ಕಾರದಲ್ಲೂ ಕೂಡ with less number of M L S ಮುಖ್ಯಮಂತ್ರಿ ಆದರು. ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರದಲ್ಲೂ ಕೂಡ with less number of M L S Kumaraswamy ಅವರು ಮುಖ್ಯಮಂತ್ರಿ ಆದರು. nitish kumar ಅವರು ಕೂಡ ಅಷ್ಟೇ. ಈಗ ಅವರ ಪಕ್ಷದ ಶಾಸಕರ ಬಲ ಇರುವಂಥದ್ದು ನಲವತ್ತೈದು, ಆದರೂ ಕೂಡ ಅವರನ್ನೇ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಬಿಜೆಪಿ, ಒಪ್ಕೋಬೇಕು ಮತ್ತೊಮ್ಮೆ ಅವರನ್ನೇ. ಸೊ ಕುಮಾರಸ್ವಾಮಿಯ ತರವೇ nitish kumar ಅವರು ಮತ್ತೆ ಬಿಜೆಪಿ ಮೈತ್ರಿಕೂಟದಲ್ಲಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಲಿದ್ದಾರೆ. ಅನಿವಾರ್ಯತೆ ಬಿಜೆಪಿಗೂ ಕೂಡ.